ಎಲ್ಲರಿಗೂ ನಮಸ್ಕಾರ. ರನ್ನ ವೈಭವ ಮತ್ತೊಮ್ಮೆ ಬಂದಿದೆ. ಬಾಗಲಕೋಟೆ ಜಿಲ್ಲೆಯ ರನ್ನನ ಹುಟ್ಟೂರು ಬೆಳಗಲಿ ಮತ್ತೆ ಅವರ ನಾಡಾದ ಮುಧೋಳದಲ್ಲಿ ಇದೇ ಫೆಬ್ರವರಿ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಮಹಾಕವಿ ರನ್ನರನ್ನ ಅತ್ಯಂತ ಅರ್ಥಪೂರ್ಣವಾಗಿ ಮತ್ತೆ ವೈಭವವಾಗಿ ಆಚರಿಸಿಕೊಳ್ಳುವ ಸಂಭ್ರಮವನ್ನ ನೀವೆಲ್ಲರೂ ಕೂಡ ಕಣ್ತುಂಬಿಕೊಳ್ಬೇಕು ಅನ್ನೋದು ಕರ್ನಾಟಕ ಸರ್ಕಾರ ಮತ್ತೆ ಜಿಲ್ಲಾಡಳಿತ ಆಶಯ ಆಗಿದೆ. ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಇದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನು ನಾವು ಭರದಿಂದ ಮಾಡಿಕೊಂಡಿದ್ದೇವೆ. ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳು ಇಂತಹ ಎಲ್ಲ ಆಯಾಮಗಳಲ್ಲೂ ಕೂಡ ಕವಿ ಚಕ್ರವರ್ತಿಯನ್ನ ಸ್ಮರಿಸಿಕೊಳ್ಳುವ ಈ ಸುಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ನಮ್ಮ ಜಿಲ್ಲೆಗೆ ಆಗಮಿಸಿ ಆ ಸಂಭ್ರಮವನ್ನು ಕಣ್ಮನ ತುಂಬಿಸಿಕೊಳ್ಳಿ. ಮತ್ತು ನಮ್ಮ ಜಿಲ್ಲೆಯ ಪ್ರವಾಸಿ ತಾಣಗಳಾದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವೆಲ್ಲವನ್ನುಗಳು ಕೂಡ ನೀವು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಕಣ್ಣಿನಲ್ಲಿ ತುಂಬಿಕೋಬಹುದು. ಇಂತಹ ಒಂದು ಸದಾವಕಾಶಕ್ಕಾಗಿ ನಿಮ್ಮನ್ನ ಎದುರುಗೊಳ್ಳಕ್ಕೆ ಇಡೀ ತಂಡ ಕಾರ್ಯೋನ್ಮುಖವಾಗಿದೆ. ಬನ್ನಿ, ರನ್ನ ವೈಭವವನ್ನು ನೀವೆಲ್ಲರೂ ಕೂಡ ಸಂಭ್ರಮಿಸಿ ಸಾಕ್ಷೀಕರಿಸಿ. ನಮಸ್ಕಾರ.
ಮುಧೋಳದ ಕವಿ ಚಕ್ರವರ್ತಿ ರನ್ನ ಕ್ರೀಡಾಂಗಣದಲ್ಲಿ ನಡೆಯುವ ರನ್ನ ವೈಭವದ ಅದ್ಧೂರಿ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಆಗಮಿಸುತ್ತಿದ್ದಾರೆ.
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ, ಆಗೋಯ್ತು ನನ್ನ ಬಾಳು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ.
ಹೋ ಕಳ್ಳ ಹೋ ಕಳ್ಳ ನಂಗೂ ಹಂಗೆ ಆಯ್ತು ಕಳ್ಳ, ಪ್ರೀತಿನೇ ಹಿಂಗೆ ಕಳ್ಳ ಸುಮ್ಮನೆ ಬಂದ.
ನಮಸ್ಕಾರ, ನಾನ್ ನಿಮ್ಮ ರಚಿತಾ ರಾಮ್ ಮಾತಾಡ್ತಿರೋದು. ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಾನ್ ಮುಧೋಳಕ್ಕೆ ಬರ್ತಿದ್ದೀನಿ ರನ್ನ ವೈಭವದ ಸಂಗೀತ ಸಂಜೆ ಕಾರ್ಯಕ್ರಮಕ್ಕೆ. ನೀವೆಲ್ಲ ಬರ್ತೀರಾ ಅಲ್ಲ? I'll see you all there.
Mudhol ನಮಸ್ಕಾರ, ನಾನು ನಿಮ್ಮ ವಿಜಯ ಪ್ರಕಾಶ್.
ಕನ್ನಡ ಸಾಹಿತ್ಯ ಲೋಕದ ಮಹಾನ್ ಕವಿಗಳಾದ
ರನ್ನನ ನೆನಪಿನಲ್ಲಿ ನಡೀತಾ ಇದೆ ರನ್ನ ವೈಭವ ಎರಡ್ ಸಾವಿರದ ಇಪ್ಪತ್ತೈದು.
Arjun Janya live in concert.
ನಾನು ನನ್ನ ತಂಡದ ಜೊತೆಗೆ ಹಾಡೋದಕ್ಕೆ ಭಾಗವಹಿಸೋದಕ್ಕೆ ಬರ್ತಾ ಇದ್ದೀನಿ.
ಅದರ ಒಂದು ಸಂದರ್ಭದಲ್ಲಿ ರನ್ನ ಕ್ರೀಡಾಂಗಣದಲ್ಲಿ ನಾನು ಕಾರ್ಯಕ್ರಮ ನೀಡ್ತಾ ಇದ್ದೀನಿ.
ರನ್ನ ವೈಭವದ ಸಂಗೀತ ಸಂಜೆ ಕಾರ್ಯಕ್ರಮಕ್ಕೆ ನೀವೆಲ್ಲ ಬರ್ತೀರಾ ಅಲ್ಲ?
ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ.
ಈ ಒಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮವನ್ನ ವೈಭವಪೂರ್ಣವಾಗಿ ಯಶಸ್ವಿಗೊಳಿಸೋಣ.
ಜೊತೆ ಸೇರಿ ಹಾಡೋಣ, ಕುಣಿಯೋಣ, ಮಸ್ತ್ ಮಜಾ ಮಾಡೋಣ.
ಬನ್ನಿ, ಎಲ್ಲರೂ ಅವತ್ತು ಸೇರೋಣ.
ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ನೀವು ಬಂದು ನನಗೆ ನಿಮ್ಮ ಆಶೀರ್ವಾದವನ್ನ ನೀಡಿ, ನಾನು ನಿಮಗಾಗಿ ಹಾಡ್ತೇನೆ. Thank you.
ಮುಧೋಳದ ಕವಿ ಚಕ್ರವರ್ತಿ ರನ್ನ ಕ್ರೀಡಾಂಗಣದಲ್ಲಿ ನಡೆಯುವ ರನ್ನ ವೈಭವದ ಅದ್ಧೂರಿ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಆಗಮಿಸುತ್ತಿದ್ದಾರೆ.
ಬೊಗಸೆಯಲ್ಲಿ ಮಳೆ ಹಿಡಿದಂತೆ, ಹೃದಯದಲ್ಲಿ ಹೂಬಿರಿವಂತೆ, ಹಸಿವೆಯನ್ನು ಮರೆಸುವಂಥ ಊರನು.
ನಮಸ್ಕಾರ, ನಾನು ನಿಮ್ಮ ಅನುಶ್ರೀ ಮಾತಾಡ್ತಾ ಇರೋದು. ಕನ್ನಡ ಸಾಹಿತ್ಯ ಲೋಕದ ಮಹಾನ್ ಕವಿ ರನ್ನ ಮಹಾಕವಿಯವರ ಹೆಸರಿನಲ್ಲಿ ರನ್ನ ವೈಭವ ನಡೀತಾ ಇದೆ. ರನ್ನ ವೈಭವದಲ್ಲಿ ಸಂಗೀತ ಕಾರ್ಯಕ್ರಮಗಳು ನಡೆಯಲಿದೆ. ಇದೇ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಇದು ನಡೀತಾ ಇರೋದು ಮುಧೋಳದ ರನ್ನ ಕ್ರೀಡಾಂಗಣದಲ್ಲಿ. ಸೊ ತಾವೆಲ್ಲರೂ ತಪ್ಪದೆ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇಪ್ಪತ್ಮೂರು ಇಪ್ಪತ್ನಾಲ್ಕು ಎರಡು ಕಾರ್ಯಕ್ರಮಗಳನ್ನ ನಡೆಸ್ಕೊಡೋದಕ್ಕೆ ನಾನ್ ಬರ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರನ್ನ ಅಲ್ಲಿ ಭೇಟಿ ಮಾಡ್ತೀನಿ.